ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ವಿಡಿಯೋಗಳನ್ನು ಮಾಡಲಿಕ್ಕೆ ಶುರು ಮಾಡಿ ಆಗಲೇ 2.5 ವರ್ಷಗಳು ಕಳೆದು ಹೋಯಿತು. ಇದರ ಹಿನ್ನೆಲೆ ಏನು ಅಂತಂದರೆ, ನಮ್ಮ ತಂದೆಯವರು ನನಗೆ ಬಹಳ ಆಪ್ತರಾದವರು 3 ವರ್ಷದ ಹಿಂದೆ ತೀರಿ ಹೋದರು. ಅವರ ಒಂದು ದುಃಖದಲ್ಲಿದ್ದಾಗ ಬಹುಶಃ ಆ ಭಗವಂತನೇ ಕನ್ನಡದ ಭಗವದ್ಗೀತೆ ಅಂತ ಅನ್ನಿಸ್ಕೊಂಡಿರೋ ಈ ಒಂದು ಮಂಕುತಿಮ್ಮನ ಕಗ್ಗವನ್ನು ನೀನು ಓದು ಅಂತ ಪ್ರೇರಣೆ ಮಾಡಿದ್ನೇನೋ ಅಂತ ಭಾಳಷ್ಟು ಸಲ ಅನಿಸತ್ತೆ. ಸೊ ಆ ಕನ್ನಡದ ಮೇಲಿನ ನನ್ನ ಅಭಿಮಾನ ಹಾಗೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಬಹಳಷ್ಟು ನನ್ನ ಸ್ನೇಹಿತರು ಬಂಧುಗಳು ಮಾಡು ಬಿಡಬೇಡ ಅನ್ನೋ ಒಂದು ಪ್ರೋತ್ಸಾಹ ಕೊಟ್ಟು ಇದನ್ನು ಮುಂದುವರಿಸ್ಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಪದ್ಯ 608ನೇ ಪದ್ಯ. ಕೈಕೇಯಿ ಒಲು ಮಾತೆ ಸತ್ಯಭಾಮೆ ಒಲು ಸತಿ, ಸಾಕಿ ಸಂತಸವೆರೆಯೇ ಸಂಸಾರ ಲೀಲೆ, ಬೇಕು ಮತ್ಸರ ಮಮತೆ ಮೋಹಗಳಾವೇಶ ಲೋಕ ನಾಟಕಕ್ಕಾಗ ಮಂಕುತಿಮ್ಮ. ಇಲ್ಲಿ DVಜಿಯವರು ಒಂದು ಲೋಕವೆಂಬ ಒಂದು ನಾಟಕ ರಂಗದಲ್ಲಿ ಇರಬೇಕು ಅಂತಂದರೆ ಅದಕ್ಕೆ ಎಲ್ಲ ನವರಸಗಳ ಒಂದು ಇದು ಬೇಕು ನಮಗೆ. ನವರಸಗಳಿದ್ದರೆ ಮಾತ್ರ ಆವಾಗ ಜೀವನದಲ್ಲಿ ಈ ಲೋಕ ನಾಟಕದಲ್ಲಿ ಚೆನ್ನಾಗಿ ಇರಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇಲ್ಲಿ ಒಂದೆರಡು ಎಕ್ಸಾಂಪಲ್ಸ್ ಕೊಟ್ಟವ್ರು ಹೇಳ್ತಾ ಇದ್ದಾರೆ. ಯಾವ ಥರ ಅಂತ ಹೇಳ್ತಾರೆ. ಕೈಕೇಯಿಯವಳು ಮಾತೆ, ಕೈಕೇಯಿಯ ತರಹದ ಒಂದು ತಾಯಿ ಅಂದರೆ ತನ್ನ ಮಕ್ಕಳ ಒಳಿತನ್ನೇ ಬಯಸ್ಕೊಂಡು ತನ್ನ ಮಗನಿಗೆ ಒಂದು ರಾಜ್ಯದ ಪಟ್ಟಾಭಿಷೇಕವಾಗಬೇಕು, ಭರತನೇ ರಾಜನಾಗಬೇಕು ಅಂತ ಹೇಗೆ ಕೈಕೇಯಿ ಹಠ ಹಿಡಿದು ಕೂತಿದ್ಲಲ್ಲ, ಆ ಥರ ಒಂದು ತಾಯಿ. ಮತ್ತು ಸತ್ಯಭಾಮೆ ಒಲು ಸತಿ ಅಂದರೆ ಸತ್ಯಭಾಮೆಯಂತಹ ಒಂದು ಪತ್ನಿ. ಸತ್ಯಭಾಮೆಗೆ ಆ ಕೃಷ್ಣನ ಒಂದು ಪ್ರೀತಿ ತನಗೇ ಮೀಸಲಾಗಿರಬೇಕು ಅನ್ನೋ ಒಂದು ಅತಿಯಾದ ಒಲವು, ಅಂದರೆ ಅತಿಯಾದ ಒಲವು ಒಂದು ಮುಖ್ಯ ಅಂತ ಹೇಳ್ತಾರೆ ಅವರು ಈ ಸಂಸಾರದಲ್ಲಿ ಇರಬೇಕು ಅಂತಂದರೆ. ಆ ಥರದ್ದನ್ನು ಸಾಕಿ ಸಂತಸವೆರೆಯೇ ಸಂಸಾರ ಲೀಲೆ, ಸಂಸಾರವೆಂಬ ಒಂದು ಲೀಲೆಯಲ್ಲಿ ಈ ಥರ ಒಂದು ಅತಿಯಾದ ಮೋಹವು ಇರಬೇಕು. ಹೌದಲ್ವ? ಒಂದೊಂದ್ಸಲಿ ಅನಿಸತ್ತೆ ಅಲ್ವಾ ನಮಗೆ, ಎಷ್ಟು ಒಂದು ಪ್ರೀತಿ ಒಂದು ಒಲವಿದ್ದಾಗ ಜೀವನ ಎಷ್ಟು ಒಂದು ಸಂತೋಷಕರವಾಗಿ ಅಂತ ಅನಿಸತ್ತೆ. ಸೊ ಆ ಥರ ಒಂದು ಒಲವು ಇಲ್ಲಿ ಇರಬೇಕು ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಬೇಕು ಮತ್ಸರ ಮಮತೆ ಮೋಹಂಗಳಾವೇಶ, ಅಂದರೆ ಒಂದು ಮೋಹ, ಒಂದು ಮಮತೆ, ಒಂದು ಮತ್ಸರ, ಇದೆಲ್ಲ ಏನಿದೆಯೋ ಇದೆಲ್ಲವೂ ನಮಗೆ ಬೇಕು. ಎಲ್ಲಿ ಅಂತೆ? ಲೋಕ ನಾಟಕಕ್ಕಾಗ. ಈ ಲೋಕ ನಾಟಕಕ್ಕೆ ಇವೆಲ್ಲ ಬಹಳ ಮುಖ್ಯ ಅಂತ ಹೇಳ್ತಾರೆ. ಇದನ್ನು ನಾವು ಒಂದು ಮೂವಿಗೆ ಬೇಕಾದರೆ ಹೋಲಿಸ್ಕೋಬೋದು. ಈಗ ಒಂದು ನಾವು ಮೂವಿ ನೋಡೋಕ್ಕೆ ಹೋದರೆ ಆ ಮೂವಿನಲ್ಲಿ ಲವ್ ಸೀನ್ಸು ಇರತ್ತೆ, ಅದರಲ್ಲಿ ಎಮೋಷನ್ಸು ಇರತ್ತೆ, ರೋನಾ ದೋನಾನೂ ಇರತ್ತೆ, ಫೈಟಿಂಗು ಇರತ್ತೆ, ಎಲ್ಲವೂ ಇರತ್ತೆ ಅಲ್ವಾ? ಅದೇನು ಹೇಳ್ತೀವಲ್ಲ, ಅದೆಲ್ಲ ಇದ್ದಾಗಲೇ ಆ ಮೂವಿ ಒಂದು ಚೆನ್ನಾಗಿ ಫೇಮಸ್ ಆಗಲಿಕ್ಕೆ ಸಾಧ್ಯ. ಹಾಗೆಯೇ ಈ ಲೋಕವೆಂಬ ನಾಟಕದಲ್ಲಿ ಎಲ್ಲ ತರಹವಾದ ರಸಗಳು ಇದ್ದಾಗ ಆ ಒಂದು ನಾಟಕ ಸುಂದರವಾಗಿ ಆಗಲಿಕ್ಕೆ ಸಾಧ್ಯ ಅಂತ ಒಂದು ಮೆಸೇಜನ್ನು ಇಲ್ಲಿ DVG ಅವರು ನಮಗೆ ಕೊಡ್ತಾ ಇದ್ದಾರೆ. ಧನ್ಯವಾದಗಳು.